ಪ್ರಧಾನಿ ನರೇಂದ್ರ modi ಅವರ ಸರಳತೆಯ ಬಗ್ಗೆ ಈ ಹಿಂದೆ ಅಮಿತ್ ಶಾ ಅವರು ಒಂದು ಭಾಷಣದಲ್ಲಿ ಹೇಳಿದ video ಮತ್ತೊಮ್ಮೆ ಸಾರ್ವಜನಿಕರು ನೆನಪಿಸಿಕೊಳ್ಳುವಂತಾಗಿದೆ. ಪ್ರಧಾನಿಯವರು ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಲ್ಲ, ಏರ್ಪೋರ್ಟ್ನಲ್ಲಿ ಸ್ನಾನ ಮಾಡಿಕೊಂಡು ಬಟ್ಟೆ ಬದಲಿಸಿಕೊಂಡು ಹೋಗ್ತಾರೆ ಎಂದು ಈ ಹಿಂದೆ ಅವರ ಸರಳತೆಯ ಬಗ್ಗೆ ಅಮಿತ್ ಶಾ ಹೇಳಿದ್ದರು.
है। विदेश में जाते हैं, 20% से कम स्टाफ विदेश ले जाने की शुरुआत हमारे प्रधानमंत्री जी ने। पहले प्रधानमंत्री जाते थे तो कहीं पेट्रोल डलवाने के लिए जो टेक्निकल हॉल्ट लेने पड़ते थे, तो पूरी रात होटल। नरेंद्र भाई ने आज तक किसी भी टेक्निकल होटल में देश के खर्चे से होटल करे बगैर एयरपोर्ट पर बैठते हैं, वहीं स्नान करते हैं और पेट्रोल डलवाकर आगे चलते हैं।
Your brand deserves more attention, more leads, more growth. From powerful digital marketing that drives results to smart software solutions that streamlines your business and high quality printing that makes your brand stand out. Tumbeja Publicity.
ಇದೀಗ ಅದೇ ಅಮಿತ್ ಶಾ ಅವರ ಗೃಹ ಇಲಾಖೆ ಪಾರ್ಲಿಮೆಂಟ್ಗೆ ಒಂದು ಮಾಹಿತಿಯನ್ನು ಒದಗಿಸಿದೆ. ಈ ಮಾಹಿತಿಯ ಪ್ರಕಾರ ಕಳೆದ 10 ವರ್ಷಗಳಲ್ಲಿ ಪ್ರಧಾನಿಯವರ ವಿದೇಶ ಪ್ರವಾಸಕ್ಕೆ 762 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ಒಂದು ವೇಳೆ ಈ ಮೊತ್ತವನ್ನು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಬಳಸಿರುತ್ತಿದ್ರೆ ಸುಮಾರು ಲಕ್ಷಾಂತರ ಮಂದಿಗೆ ಮನೆ ನಿರ್ಮಿಸಿಕೊಡಬಹುದಿತ್ತು. 2025ರಲ್ಲಿ 175 ಕೋಟಿ ರೂಪಾಯಿಯನ್ನು ಪ್ರಧಾನಿಯ ವಿದೇಶ ಪ್ರವಾಸಕ್ಕಾಗಿ ಖರ್ಚು ಮಾಡಿದ್ದಾರೆ. 2024ರಲ್ಲಿ 109 ಕೋಟಿ ರೂಪಾಯಿ, 2023ರಲ್ಲಿ 93 ಕೋಟಿ ರೂಪಾಯಿ, 2022ರಲ್ಲಿ 55 ಕೋಟಿ ರೂಪಾಯಿಯನ್ನು ಪ್ರಧಾನಿ ವಿದೇಶ ಪ್ರವಾಸಕ್ಕಾಗಿ ಖರ್ಚು ಮಾಡಿದ್ದಾರೆ ಎಂದು ಪಾರ್ಲಿಮೆಂಟ್ಗೆ ಕೇಂದ್ರ ಸರ್ಕಾರವೇ ಮಾಹಿತಿಯನ್ನು ಒದಗಿಸಿದೆ. ಪ್ರಶ್ನೆ ಇರೋದು ಇವರ ವಿದೇಶ ಪ್ರವಾಸದ ಬಗ್ಗೆ ಅಲ್ಲ. ಬಡ ಭಾರತೀಯರ ದುಡ್ಡನ್ನು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಖರ್ಚು ಮಾಡಿದ ಪ್ರಧಾನಿಯವರು ವಿದೇಶ ಪ್ರವಾಸ ಮಾಡಿದ ಕಾರಣದಿಂದಾಗಿ ಭಾರತಕ್ಕೆ ಆಗಿರುವ ಲಾಭ ಏನು? ಪೆಹಲ್ಗಾಮ್ನಲ್ಲಿ 26 ಮಂದಿ ನಿಷ್ಪಾಪಿಗಳನ್ನು ಭಯೋತ್ಪಾದಕರು ಕೊಂದ ಬಳಿಕ ಪಾಕಿಸ್ತಾನದ ಜೊತೆಗೆ ಘರ್ಷಣೆಯ ವಾತಾವರಣ ಉಂಟಾದಾಗ ಜಗತ್ತು ನೆರವಿಗೆ ನಿಂತದ್ದು ಪಾಕಿಸ್ತಾನದ ಜೊತೆ. ಅಮೆರಿಕ ಕೂಡ ಪಾಕಿಸ್ತಾನದ ಜೊತೆ ನಿಂತಿತ್ತು. ಯುರೋಪಿಯನ್ ರಾಷ್ಟ್ರಗಳು ಕೂಡ ಭಾರತದ ಜೊತೆ ನಿಲ್ಲುವುದಕ್ಕಿಂತ ಪಾಕಿಸ್ತಾನದ ಜೊತೆಯೇ ನಿಂತಿತ್ತು. ಚೀನಾ ಕೂಡ ಪಾಕಿಸ್ತಾನದ ಪರ ನಿಂತಿತ್ತು. ನಮ್ಮ ಸುತ್ತಮುತ್ತಲಿನ ಎಲ್ಲ ನೆರೆ ರಾಷ್ಟ್ರಗಳು ಕೂಡ ಚೀನಾದ ಜೊತೆಗೇ ಇವೆ. ಅಮೆರಿಕವಂತೂ ಈಗ ಭಾರತವನ್ನು ತಾನು ಹೇಳಿದಂತೆ ಕೇಳುವ ರಾಷ್ಟ್ರವಾಗಿ ಪರಿವರ್ತಿಸಿದೆ. ಅಮೆರಿಕದ ಉತ್ಪನ್ನಗಳಿಗೆ ಭಾರತ ಯಾವುದೇ ತೆರಿಗೆಯನ್ನು ಹಾಕದೆ ಆಮದು ಮಾಡಿಕೊಳ್ತದೆ. ಭಾರತದ ಉತ್ಪನ್ನಗಳಿಗೆ ಅಮೆರಿಕ 18% ತೆರಿಗೆಯನ್ನು ಹಾಕಿ ಇಲ್ಲಿಂದ ತರಿಸಿಕೊಳ್ತದೆ. ಚೀನಾದಿಂದ ತೈಲ ಖರೀದಿಸಬಾರದು ಎಂದು ಭಾರತದ ಮೇಲೆ ಟ್ರಂಪ್ ಒತ್ತಡ ಹೇರಿ ಯಶಸ್ವಿಯಾಗಿದ್ದಾರೆ. ಭಾರತದ ಪರಂಪರಾಗತ ಮಿತ್ರರಾಷ್ಟ್ರವಾದ ಇರಾನ್ನಿಂದಲೂ ಇನ್ನು ಮುಂದೆ ಭಾರತ ತೈಲ ಖರೀದಿಸುವ ಹಾಗಿಲ್ಲ. ಹಾಗಿದ್ರೆ ಪ್ರಧಾನಿಯವರ ವಿದೇಶ ಪ್ರವಾಸದಿಂದ ಭಾರತಕ್ಕೆ ಆಗಿರುವ ಲಾಭ ಏನು? ಒಂದು ಕಡೆ ಅಮಿತ್ ಶಾ ಪ್ರಧಾನಿಯವರ ಸರಳತೆಯ ಬಗ್ಗೆ ಹೇಳಿ ಚಪ್ಪಾಳೆ ಗಿಟ್ಟಿಸಿಕೊಳ್ತಾರೆ. ಇನ್ನೊಂದು ಕಡೆ ಬಡ ಭಾರತೀಯರ ದುಡ್ಡನ್ನ ಖರ್ಚು ಮಾಡಿ ವಿದೇಶಕ್ಕೆ ತೆರಳಿ ಯಾವ ದೊಡ್ಡ ಪ್ರಯೋಜನವೂ ಇಲ್ಲದೆ ಪ್ರಧಾನಿ ಮರಳಿ ಬರ್ತಾರೆ.
ಒಂದು ಅಮಿತ್ ಶಾ ಸುಳ್ಳು ಹೇಳಬೇಕು ಅಥವಾ ಪಾರ್ಲಿಮೆಂಟ್ಗೆ ಕೇಂದ್ರ ಸರ್ಕಾರ ನೀಡಿದ ಮಾಹಿತಿ ಸುಳ್ಳಾಗಿರಬೇಕು.
ವಿಮಾನ ನಿಲ್ದಾಣದಲ್ಲಿಯೇ ಸ್ನಾನ ಮಾಡಿ ಬಟ್ಟೆ ಬದಲಿಸಿಕೊಂಡು ಹೋಗುವಷ್ಟು ಸರಳ ಪ್ರಧಾನಿಯವರು ಕಳೆದ 10 ವರ್ಷಗಳಲ್ಲಿ ತನ್ನ ವಿದೇಶ ಪ್ರವಾಸಕ್ಕೆ 762 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದ್ದಾರೆ ಎಂದರೆ ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಈ ಪ್ರವಾಸದಿಂದ ಭಾರತಕ್ಕೆ ಬಹುದೊಡ್ಡ ಲಾಭ ಆಗಿಲ್ಲ ಅನ್ನೋದನ್ನು ಪರಿಸ್ಥಿತಿ ವಿವರಿಸುತ್ತದೆ. ಅಂತೂ ಅಮಿತ್ ಶಾ ಅವರ ಸುಳ್ಳನ್ನು ಅವರದೇ ಇಲಾಖೆ ಪಾರ್ಲಿಮೆಂಟಿಗೆ ನೀಡಿದ ಮಾಹಿತಿ ಬಹಿರಂಗಪಡಿಸಿದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialised in piling and shoring, engineering consultancy, fire fighting, steel structures, real estate. Office SIT Tower, Silicon Oasis, Dubai, UAE.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.